ಶಿವನಿಂದ ನಾವೀಗಾಗಲೇ ಹರ್ಕೊಂಬಿಟ್ಟಿದ್ದೀವಿ. ಹರ್ಕೊಂಬಿಟ್ಟಿದ್ದೀವಿ ಅಂತಂದ್ರೇನು? ಶಿವನಿಗೂ ನಮಗೂ ಸಂಬಂಧ ಇಲ್ದಂಗೆ ಹರ್ಕೊಂಬಿಟ್ಟಿದ್ದೀವಿ. ಈಗ ಮತ್ತೆ ಅರಿತ್ಕೋಬೇಕು, ಶಿವನನ್ನು ನಾವು ಅರಿತುಕೊಳ್ಳಬೇಕು, ತಿಳಿದುಕೊಳ್ಳಬೇಕು, ಮನನ ಮಾಡಿಕೊಳ್ಳಬೇಕು, ಅವನ ಮಹಿಮೆಯನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಈಗ ಇಷ್ಟು ದಿನ ಏನಾಗಿತ್ತು? ಡಿಟ್ಯಾಚ್ ಆಗಿಬಿಟ್ಟಿತ್ತು. ಶಿವನಿಗೂ ನಮಗೂ ಕೂಡ ಡಿಟ್ಯಾಚ್ ಆಗಿಬಿಟ್ಟಿತ್ತು. ಈಗ ಅಟ್ಯಾಚ್ ಮಾಡ್ಕೋಬೇಕು ನಾವು. ಆ ಶಿವ ಅಂದರೆ ಯಾರು, ಅವನು ಹೇಗಿದ್ದಾನೆ, ಎಲ್ಲಿದ್ದಾನೆ, ಅವನಿಗೂ ನಮಗೂ ಏನು ಸಂಬಂಧ, ಅವನ ಒಂದು ಪ್ರೀತಿ, ಅವನ ಒಂದು ದಯೆ, ಅವನ ಒಂದು ಕರುಣೆ ನಾವು ಮತ್ತೆ ಪಡ್ಕೊಳ್ಬೇಕು ಅಂತಂದರೆ ನಾವು ಏನು ಮಾಡಬೇಕು? ಅದು ನಮಗೂ ಅವನಿಗೂ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ಹರ್ಕೊಂಬಿಟ್ಟಿದ್ವಿ. ಆತ್ಮನೇ ಬೇರೆ, ಪರಮಾತ್ಮನೇ ಬೇರೆ, ಭಕ್ತನೇ ಬೇರೆ, ಆ ಶಿವನೇ ಬೇರೆ ಅಂತ ನಾವು ಹರ್ಕೊಂಬಿಟ್ಟಿದ್ವಿ. ಈಗ ನಮಗೊಂದು ಸ್ವಲ್ಪ ಅರಿವಾಗಿದೆ, ಅಯ್ಯೋಯ್ಯೋ ಶಿವನಿಂದ ನಾವು ದೂರ ಆಗಿಬಿಟ್ಟಿದ್ವಲ್ಲ, ಈ ಹರ್ಕೊಂಡಿರೋ ಸಂಬಂಧನ ಮತ್ತೆ ಹರ್ಕೋಬೇಕು ಅನ್ನುವಂತಹ ಪ್ರಯತ್ನವನ್ನು ನಾವು ನೀವೆಲ್ಲರೂ ಸಹ ನಾವಿವಾಗ ಮಾಡುವಂಥ ಒಂದು ಸುವರ್ಣ ಒಂದು ಅವಕಾಶ ಸಿಕ್ಕಿದೆ. ನಾವು ನೀವೆಲ್ಲರೂ ಸಹ ಶಿವನ ಬಗ್ಗೆ ನಾವು ತಿಳ್ಕೊಳ್ಬೇಕಾಗಿದೆ. ಇಲ್ಲಿ ಶಿವನನ್ನು ಅರಿಯಲು ಏನು ಮಾಡಬೇಕು? ಮೊದಲೇನು ಮಾಡ್ತಾಯಿದ್ರು ನಮ್ಮ ಋಷಿ ಮುನಿಗಳು ಮತ್ತು ನಮ್ಮ ಶರಣರು? ಏನು ಮಾಡ್ತಾಯಿದ್ರು? ಋಷಿ ಮುನಿಗಳೆಲ್ಲ ಕಾಡಿಗೆ ಹೋಗ್ಬಿಡ್ತಾಯಿದ್ರು. ಏ ನಾನು ಶಿವನ್ ನೋಡಬೇಕು, ನನ್ನ ಜೀವನ ಸಾಕು, ನಾನು ಅನುಭವಿಸಿದೆ, ಇದ್ರೊಳಗೆ ಏನು ಟೇಸ್ಟ್ ಇಲ್ಲ, ಏನು ಒಂದು ನೀರಲ್ಲಿ ಬೆರಳನ್ನು ಇಟ್ಟು ನಾವು ಬಾಯಿನಲ್ಲಿ ಇಟ್ಕೊಂಡ್ರೆ ಏನಾದ್ರೂ ರುಚಿ ಇರುತ್ತಾ? ಹಾಗೆ ಈ ಜಗತ್ತು, ಈ ಪ್ರಪಂಚ, ಈ ಸಂಸಾರ ಇವೆಲ್ಲವೂ ಕೂಡ ನಿಸ್ಸಾರ. ಸಂಸಾರ ಅದು ನಿಸ್ಸಾರ, ಏನು ಸಾರಾಂಶ ಇಲ್ಲ. ಕೊನೆಗೆ ಉಳಿಯುವಂಥದ್ದು ಏನಪ್ಪ ಅಂತಂತಂದರೆ ನಮಗೆ ದೇವರು ಬೇಕು, ನಮಗೆ ಶಿವ ಬೇಕು, ನಾನು ಶಿವನನ್ನು ನೋಡಬೇಕು ಅನ್ನುವಂತಹ ಹಂಬಲ ಯಾವಾಗ ಹುಟ್ಟುತ್ತೆ ಅಂತಂತಂದರೆ ಅವರ ಮನಸ್ಸಿನಲ್ಲಿ ಜಿಗುಪ್ಸೆ ಉಂಟಾಗಬೇಕು, ಅವರಿಗೆ ಬೇಡದಾಗಬೇಕು, ಈ ಮಾಯಾ ಪ್ರಪಂಚ ನನಗೆ ಬೇಡಪ್ಪ ಅಂತ ಅನ್ನುವಂತಹ ಸಂದರ್ಭ, ಅಂಥ ಘಟನೆಗಳು ನಡೆಯುವವರೆಗೆ ಯಾರೊಬ್ರು ಕೂಡ ಯಾರೊಬ್ರು ಕೂಡ ಈ ಸಂಸಾರವನ್ನು ಬಿಡೋದಿಲ್ಲ, ದೇವನ ಕಡೆ ಹೋಗೋದಿಲ್ಲ. ಸೊ ಅದಕ್ಕೆ BASAVANNAನವರು ಒಂದು ಕಡೆ ಹೇಳ್ತಾರೆ, ನನಗೆ ಆತರ ಇದೆ, ಕಾತರ ಇದೆ, ಆ ಶಿವನನ್ನು ನೋಡಬೇಕು ಅಂತ ಆತ್ರ ಇದೆ, ಕಾತರ ಇದೆ, ಆದರೆ ಈ ಮನದಲ್ಲಿ ಒಂದು ಸಂಶಯನೂ ಇದೆ.
ಏನು ದೇವರಿದ್ದಾನೋ, ದೇವರು ಇಲ್ವೋ, ಇದ್ರೆ ಹೆಂಗಿದ್ದಾನೆ ಅನ್ನುವಂತಹ ಸಂಶಯನೂ ಇದೆ. ಕೆಲವರಿಗೆ ದೇವರು ಇದ್ದಾನೆ ಅನ್ನುವಂಥ ನಂಬಿಸೋದೇ ಭಾಳ ಕಷ್ಟ. ನಂಬಿದ್ರೂ ಕೂಡ ಆ ತಾತ್ಕಾಲಿಕಕ್ಕೆ ನಂಬ್ತಾರಷ್ಟೇ. ಆಮೇಲೆ ಓಹೋ, ದೇವ್ರ ಬಗ್ಗೆ ಅವ್ರು ಹೇಳಿದ್ರಲ್ಲ, ಅವ್ರು ನೋಡ್ಬಿಟ್ಟವ್ರ ದೇವ್ರನ್ನ, ಮಾತಾಡ್ಬಿಟ್ಟವ್ರ ದೇವ್ರ ಹತ್ರ, ಯಾರಿಗೆ ಗೊತ್ತ್ರಿ ಯಾವ ದೇವ್ರಿದ್ದಾನೆ ಏನಿದ್ದಾರೆ ಅಂತ. ಆದರೆ ಒಬ್ಬ ಮಾಲೀಕ ಇಲ್ಲದೆ, ಒಬ್ಬ ದೇವನಿಲ್ಲದೆ, ಒಬ್ಬ ನಿರ್ಮಾಪಕನಿಲ್ಲದೆ ಇಷ್ಟು ಸುಂದರವಾದ ಜಗತ್ತನ್ನು ಯಾರಾದರೂ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯನಾ? ಈಗ ನಮ್ಮ ಶರೀರನ ತಗೊಳ್ಳೋಣ, ಎಷ್ಟು ಸುಂದರವಾಗಿ ಎಷ್ಟು ಸುಂದರವಾಗಿ ಈ ಶರೀರವನ್ನು ರಚನೆ ಮಾಡಿದ್ದಾನೆ. ಒಂದೊಂದು ಅಂಗಾಂಗಗಳು, ಒಂದು ಕಣ್ಣು ತಗೊಳ್ಳಿ, ಒಂದು ಕಿವಿ ತಗೊಳ್ಳಿ, ಒಂದು ಮೂಗು ತಗೊಳ್ಳಿ, ಒಂದು ಬಾಯಿ ತಗೊಳ್ಳಿ, ಬಾಯಿನಲ್ಲಿರೋ ಹಣ್ಣು ಹಲ್ಲುಗಳು ತಗೊಳ್ಳಿ, ಬೆರಳುಗಳು ತಗೊಳ್ಳಿ, ಯಾವ್ಯಾವುದು ಎಲ್ಲೆಲ್ಲಿ ಇರಬೇಕು ಅಲ್ಲಿ ಎಷ್ಟು ಚಂದ ಇದನ್ನು ಒಂದು ಗೊಂಬೆ ಥರ ಮಾಡಿ, ಇದು ಆಟೋಮೆಟಿಕ್ ಗೊಂಬೆ, ಮಾತಾಡುತ್ತೆ, ನಗುತ್ತೆ, ವಿಚಾರ ಮಾಡ್ತದೆ, ಜಡ್ಜ್ಮೆಂಟ್ ಮಾಡ್ತದೆ, ವಾದ ಮಾಡ್ತದೆ. ಎಂಥ ಒಂದು ಒಳ್ಳೆಯ ಗೊಂಬೆಯನ್ನು, ಈ ನರಗೊಂಬೆ ಅಂತ ಹೇಳ್ತಾರಲ್ಲ, ಈ ನರಗೊಂಬೆಯನ್ನು ಎಷ್ಟು ಚೆನ್ನಾಗಿ ಆ ಭಗವಂತ ಮಾಡಿದ್ದಾನೆ. ಅವನು ಎಂತಹ ನಿರ್ಮಾಪಕ ಅಲ್ವಾ? ಅಂಥವನ್ನ ತಿಳ್ಕೊಳ್ಳೋದಕ್ಕೆ ನಮ್ಮಲ್ಲಿ ಅಸಡ್ಡೆ. ಯಾಕೆಂದರೆ ಮಾಯೆ ನಮ್ಮನ್ನು ಬಿಡ್ತಾ ಇಲ್ಲ. ದೇವ್ರ ಕಡೆ ಹೋಗಲಿಕ್ಕೆ ಈ ಮಾಯಾ ಪ್ರಪಂಚ, ಈ ಮಾಯೆ ನಮ್ಮನ್ನು ಬಿಡ್ತಾ ಇಲ್ಲ. ಇಲ್ಲಿ ಬಸವಣ್ಣನವರು ದಂದುಗ ಬಿಡದು ಮನದ ಸಂದೇಶ, ಈ ಸಂದೇಹ ಇದೆಯಲ್ಲ, ಇದು ಹಿಂಗದಾಗಿ ಮುಂದೆ ಲಿಂಗವ ಕಂಡಿಹೆನೆಂಬುದು ಉಸಿ ನೋಡ, ಬೆಂದ ಕರ್ಣಾದಿಗಳು ಒಂದೇ ಪಥವ ನರಿಯವು ಎಂದು ಶಿವ ಪಥವೆನಗೆ ಸಾಧ್ಯವಾಗುವುದೇ ಅಯ್ಯ ಎನ್ನ ತಂದೆ ಕೂಡಲ ಸಂಗಮ ದೇವ, ನಿಮ್ಮ ಶರಣರ ಬಳಿ ಹಿಡಿದು ನನ್ನನ್ನು ರಕ್ಷಿಸಯ್ಯ. ನಿಮ್ಮ ಶರಣರ ಬಳಿ ಹಿಡಿದೆನಗೆ ಎನ್ನ ದಂದುಗ ಹಿಂಗುವುದು ಅಂದರೆ ನನ್ನ ಮಿಡಿತ, ನಾನು ಶಿವನನ್ನು ನೋಡಬೇಕು, ಆ ದೇವರನ್ನು ನೋಡಬೇಕು ಅನ್ನುವಂತಹ ಆ ಒಂದು ಕಾತುರ, ಆತುರ, ಆ ನಿರೀಕ್ಷೆ ಇದೆಯಲ್ಲ, ಅದನ್ನು ನಿಜ ಮಾಡಪ್ಪ. ಆದರೆ ಆದ್ರೂ ಕೂಡ ಈ ಮನಸ್ಸು ಇದೆಯಲ್ಲ ನಂದು, ಇದನ್ನೊಂದ್ಸಲ ನಂಬುವಂಥದ್ದೇ, ದೇವರನ್ನು ಒಂದ್ಸಲ ನಂಬೇಡ ಅಂತದೆ. ಇದನ್ನು ನಂಬಿ ನಾನು ಕೆಟ್ಟೆನಯ್ಯ, ಕೆಟ್ಟೆ. ಏ ಶಿವ, ಶಿವ ಪಥವೆನೆಗೆ ಸಾಧ್ಯವಾಗುವುದಾ ಅಯ್ಯ, ಸಾಧ್ಯವಾಗುವುದೇ ಅಯ್ಯ ಎನ್ನ ತಂದೆ ಕೂಡಲ ಸಂಗಮ ದೇವ ಅಂತ ಹೇಳಿಬಿಟ್ಟು ಬಸವಣ್ಣನವರು ಪ್ರಾರ್ಥನೆ ಮಾಡ್ಕೊಳ್ತಾರೆ. ಅಷ್ಟೇ ಅಲ್ಲ, ಶಿವನನ್ನು ಅರಿಯೋದಕ್ಕೆ ಏನು ಸುಮ್ಮನೆನಾ ಸಾಧ್ಯನಾ? ನಾವು ಏನೆಲ್ಲ ನಾವು ಈ ದೇಹದಲ್ಲಿ ಬದಲಾವಣೆ ಮಾಡ್ಕೊಳ್ಬೇಕು, ಏನೆಲ್ಲ ಕಳ್ಕೊಳ್ಬೇಕು, ಏನೆಲ್ಲ ಉಳಿಸ್ಕೊಳ್ಬೇಕು. ಕಳ್ಕೊಳ್ಳದೇ ಇದ್ದರೆ ಪಡ್ಕೊಳಕ್ಕಾಗಲ್ಲ. ನಮ್ಮ ಅವಗುಣಗಳನ್ನು ನಮ್ಮ ಆಸೆಗಳನ್ನು, ನಮ್ಮ ದುರಾಸೆಗಳನ್ನು ಇವೆಲ್ಲವನ್ನು ಕಳ್ಕೊಳ್ಳಿಲ್ಲ ಅಂತಂದರೆ ಶಿವನ್ನ ಪಡ್ಕೊಳಕ್ಕಾಗೋದಿಲ್ಲ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ಏನೆಲ್ಲ ಕಳ್ಕೊಳ್ಬೇಕಪ್ಪ ಅಂತಂತಂದರೆ ಆಸೆಗಳನ್ನು ಕಳ್ಕೊಳ್ಬೇಕಂತೆ, ಅಮಿಷಗಳನ್ನು ಕಳ್ಕೊಳ್ಬೇಕಂತೆ, ತಾಮಸ ಗುಣವನ್ನು ಕಳ್ಕೊಳ್ಬೇಕಂತೆ, ಹುಸಿ ಹುಸಿ ಅಂದರೆ ಸುಳ್ಳು ಹೇಳೋದನ್ನು ಬಿಡಬೇಕು, ವಿಷಯಗಳನ್ನು, ವಿಷಯಗಳು ಅಂತಂದರೆ ಏನು ತಲೆಗೆ ತುಂಬಿಕೊಂಡಿದ್ದೀವಲ್ಲ, ಹುಟ್ಟಿತ್ತವಿಂದ ಸಾಯವರೆಗೆ ಇನ್ನ ನಾವು ಹತ್ತು ವರ್ಷಕ್ಕೆ ಏನಾಗಬೇಕು, ಹದಿನೈದು ವರ್ಷಕ್ಕೆ ಏನಾಗಬೇಕು, ನಾನು ಸಾಯೋವರೆಗೆ ಏನಾಗಬೇಕು ಅಂತ ಒಂದು ಹಗಲು ಕನಸು ಕಂಡಿರ್ತೀವಲ್ಲ, ಆ ತಿರುಕನ ಕನಸು ಕಂಡಿರ್ತೀವಲ್ಲ, ಆ ವಿಷಯಗಳನ್ನೆಲ್ಲ ಬಿಡಬೇಕು. ಕುಟಿಲ ಮೋಸ, ಕುಟಿಲವನ್ನು ಬಿಡಬೇಕು. ಕುಹಕ ಕುತಂತ್ರಗಳು, ಕುತಂತ್ರಗಳನ್ನು ಬಿಡಬೇಕು. ಕ್ರೋಧವನ್ನು ಬಿಡಬೇಕು. ಏನು ಮೈ ತುಂಬ ಬರೀ ಕ್ರೋಧನೇ ಇದೆ, ಯಾರಾದರೂ ಸುಮ್ಮನೆ ಮಾತಾಡ್ಸ್ಬಿಟ್ರೆ ಸಾಕು, ಅವ್ರ ಮೇಲೆ ಒಳ್ಳೆ ಕುದುರೆ ಹೋದಂಗೆ ಹೋಗ್ಬಿಡೋದು, ಟಗರೋದಂಗೆ ಹೋಗ್ಬಿಡೋದು ಜಗಳಕ್ಕೆ. ಇದು ಕ್ರೋಧ, ಕ್ಷುದ್ರ, ಮಿಥ್ಯೆ, ಇವನ್ನೆಲ್ಲವನ್ನು ಕೂಡ ನಮ್ಮ ನಾಲಿಗೆಯಿಂದಲೇ ತೆಗೆದಾಕ್ಬೇಕು ಅಂತ ಹೇಳ್ತಾರೆ. ನಮ್ಮ ನಾಲಿಗೆಯಿಂದ ತೆಗೆದು ಕಿತ್ತು ಕಳೆಯಯ್ಯ ಅಂತಾರೆ ಬಸವಣ್ಣನವರು. ಇವನನ್ನ ನಮ್ಮ ನಾಲಿಗೆಯಿಂದ ಹತ್ತತ್ತ ತೆಗೆದು ಕಳೆಯಯ್ಯ, ಕಳೆಯ. ಅದೇಕೆಂದರೆ ಯಾಕೆಂದರೆ ನಿನ್ನತ್ತ ಬರಲಿಯವು ಹೇ ಶಿವ, ನಿನ್ನ ಕಡೆ ಇವ್ಯಾವನೂ ಕೂಡ ಬರೋದಕ್ಕೆ ಬಿಡ್ತಾ ಇಲ್ಲ. ಆಸೆ, ಅಮಿಷ, ತಾಮಸ, ಹುಸಿ, ವಿಷಯ, ಕುಟಿಲ, ಕುಹಕ, ಕ್ರೋಧ, ಕ್ಷುದ್ರ, ಮಿಥ್ಯೆ ಇವೆಲ್ಲವೂ ಇದೆಯಲ್ಲ, ನಿನ್ನ ಕಡೆ ಬರೋಕೆ ಅವು ಬಿಡ್ತಾನೆ ಇಲ್ಲ. ಇವನ್ನ ನನ್ನ ನಾಲಿಗೆಯಿಂದ ಕಿತ್ತು ಬಿಸಾಕಿದ್ರೆ ಮಾತ್ರ ಆಗುತ್ತೆ, ನನ್ನ ಕೈನಲ್ಲಿ ಆಗಲ್ಲ, ನೀನು ಮಾಡು. ಶಿವನಿಗೆ ಹೇಳ್ತಾ ಇದ್ದಾರೆ, ನನ್ನ ಕೈನಲ್ಲಿ ಇವನ್ನೆಲ್ಲ ತೆಗಿಯೋಕ್ಕಾಗಲ್ಲ, ನಾನು ಬಹಳ ತಪಸ್ ಮಾಡಿದೆ, ಪೂಜೆ ಮಾಡಿದೆ, ಪ್ರಾರ್ಥನೆ ಮಾಡಿದೆ, ಯೋಗ ಮಾಡಿದೆ, ಧ್ಯಾನ ಮಾಡಿದೆ, ಉಪವಾಸಗಳು ಮಾಡಿದೆ, ಎಲ್ಲ ವ್ರತಗಳು ಮಾಡಿದೆ, ಇವು ಅಷ್ಟು ಸುಲಭ ನಾನು ಬಿಡುವುದಿಲ್ಲ. ನೀನೇ ಏನಾದರೂ ಕೃಪೆ ಮಾಡಿದ್ರೆ ಶಿವ, ಹೇ ದೇವ, ನೀನೇ ಏನಾದರೂ ನನಗೆ ಕೃಪೆ ಮಾಡಿದ್ರೆ, ನೀನೇ ತೆಗೆದು ಇದನ್ನ ಕಿತ್ತು ಬಿಸಾಕಿದ್ರೆ ಮಾತ್ರ ನಾನು ನಿನ್ನ ಕಡೆ ಬರ್ತೀನಿ. ಇವು ಯಾವನೂ ಕೂಡ ನಿನ್ನತ್ತ ಬರಲಿಕ್ಕೆ ಬಿಡುವುದಿಲ್ಲ. ಇದು ಕಾರಣ ಇವೆಲ್ಲವ ಕಳೆದು ಎನ್ನ ಎನ್ನ ಪಂಚೈವರ ಭಕ್ತರ ಮಾಡು ಕೂಡಲ ಸಂಗಮ ದೇವ. ಎನ್ನ ಪಂಚೈವರೇನು, ಈ ಐದು ಐದು ಇದರಲ್ಲ ಪಂಚೇಂದ್ರಿಯಗಳು, ಈ ಪಂಚೇಂದ್ರಿಯಗಳನ್ನ ನೀನು ನಿನಗೆ ಭಕ್ತರನ್ನಾಗಿ ಮಾಡ್ಕೊಂಡ್ ಬಿಡಪ್ಪ, ನನ್ನ ಕೈನಲ್ಲಿ ಇದನ್ನ ಕಂಟ್ರೋಲ್ ಮಾಡಕ್ ಆಗೋದಿಲ್ಲ. ಕಣ್ಣಿಂದ ಆಗುವಂಥ ವಿಕಾರ, ಕಿವಿಯಿಂದ ಆಗುವಂಥ ವಿಕಾರ, ಮೂಗಿನಿಂದ ಆಗುವಂಥ ವಿಕಾರ, ನಾಲಿಗೆಯಿಂದ ಆಗುವಂಥ ವಿಕಾರ, ಮತ್ತೆ ಈ ಚರ್ಮಸ್ಪರ್ಶ, ಚರ್ಮಸ್ಪರ್ಶ ಅಂದ್ರೆ ಕಾಮ ಅಂತ, ಅದರಿಂದ ಆಗುವಂಥ ಕಾಮ ವಿಕಾರ, ಇವೆಲ್ಲವೂ ಇದೆಯಲ್ಲ, ಈ ಪಂಚ ಇಂದ್ರಿಯಗಳಿದಾವಲ್ಲ, ಈ ಪಂಚ ಇಂದ್ರಿಯಗಳನ್ನ ನೀನು ನಿನ್ನ ಭಕ್ತರನ್ನಾಗಿ ಮಾಡ್ಕೊಂಬಿಡು. ಇಲ್ಲಿ ನನ್ನ ಮಾಡ್ಕೊ ಅಂತ ಹೇಳ್ತಾ ಇಲ್ಲ ಬಸವಣ್ಣನವರು. ಪಂಚೇಂದ್ರಿಯಗಳ ಶರಣಾದ್ರೆ ಪಂಚೇಂದ್ರಿಯಗಳಿಗೆ ದಾಸನಾಗಿರ್ತಕ್ಕಂಥ ನಾನೂ ಶರಣಾದಂಗೆನೆ ಲೆಕ್ಕ.
ಇಲ್ಲಿ ಪಂಚೇಂದ್ರಿಯಗಳ ನಿನ್ನ ಭಕ್ತರನ್ನ ಮಾಡ್ಕೊಂಡ್ಬಿಡಪ್ಪ ಶಿವ ಅಂತ ಬಹಳ ಬುದ್ಧಿವಂತಿಕೆಯಿಂದ, ಬಹಳ ಜಾಣತನದಿಂದ ಬಸವಣ್ಣವ್ರು ಹೇಳ್ತಾ ಇದ್ದಾರೆ. ಈ ಪಂಚೇಂದ್ರಿಯಗಳನ್ನ ನಿನ್ನ ಭಕ್ತರನ್ನ ಮಾಡ್ಕೊಂಬಿಡು ಅಂತ ಅಂದಾಗ ಆ ಪಂಚೇಂದ್ರಿಯಗಳಿಗೆ ದಾಸನಾಗಿರ್ತಕ್ಕಂಥ ನಾನು ತಾನಾಗೇ ನಾನು ದೇವದಾಸನಾಗ್ತೀನಿ, ದೇವರಿಗೆ ಶರಣಾಗ್ತೀನಿ, ದೇವನಿಗೆ ನಾನು ಮಾರು ಹೋಗ್ತೇನೆ, ಶರಣಾಗತಿ ಹೊಂದ್ತೇನೆ ಎಂಬುದಾಗಿ ಬಸವಣ್ಣನವರು ಈ ಏನು ಶಿವ ನಮ್ಮಲ್ಲಿ ಈ ಸ್ಥಾನವನ್ನು ಅವನು ಗಳಿಸ್ಕೊಳ್ಬೇಕು, ನಾನು ಶಿವಭಕ್ತನ ಆಗಬೇಕು, ಅವನಿಗೆ ಈ ನಮ್ಮಲ್ಲಿ ಈ ಶರೀರದಲ್ಲಿ ಅವನಿಗೆ ಒಂದು ಜಾಗ ಕೊಡಬೇಕು ಅನ್ನುವಂಥದ್ದನ್ನು ಅವರು ಬಸವಣ್ಣನವರು ಈ ರೀತಿಯ ವಚನಗಳಲ್ಲಿ ನಮಗೆ ಹೇಳ್ಕೊಟ್ಟಿದ್ದಾರೆ. ಆದರೆ ನಾವು ಒಂದು ಮನಸ್ಪೂರ್ವಕವಾಗಿ ನಾವು ಪರಿವರ್ತನೆ ಹೊಂದಿ ಆ ಶಿವನ ಕಡೆ ಹೋಗುವಂತಹ, ಅವನನ್ನು ಒಲಿಸಿಕೊಳ್ಳಲು ಬೇಕಾಗಿರ್ತಕ್ಕಂಥ ಸದ್ಗುಣಗಳನ್ನು ಅಳವಡಿಸಿಕೊಳ್ಳುವಂಥ ಪ್ರಯತ್ನ ಮಾಡಿದ್ರೆ ನಾನು ಶಿವನ ಕಡೆ ಹೋಗೋದಿಕ್ಕೆ ಬಹಳ ಸುಲಭ ಆಗುತ್ತೆ.